ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಹಾಸನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಪ್ರಜ್ವಲ್ ಪರ ಚನ್ನರಾಯಪಟ್ಟಣದಲ್ಲಿ ರೋಡ್ ಶೋ ನಡೆಸಿದ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ. ಮೆರವಣಿಗೆಯಲ್ಲಿ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಭಾಗಿ. ಪ್ರಜ್ವಲ್ ರವರನ್ನ ಗೆಲ್ಲಿಸಿ ನನಗೆ ಮತ್ತು ದೇವೇಗೌಡರವರಿಗೆ ಶಕ್ತಿ ಕೊಡಿ ಎಂದು ಮನವಿ ಮಾಡಿದ ಕುಮಾರಸ್ವಾಮಿ. ಸೂರ್ಯ ಚಂದ್ರರಿರುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಪ್ರಜ್ವಲ್ ಗೆಲುವು ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ಗೆ ಮತದಾರರೇ ತಂದೆ ತಾಯಿಯಾಗಿ ಚುನಾವಣೆಯಲ್ಲಿ ತೊಡಗಿ ಗೆಲ್ಲಿಸುವಂತೆ ಮನವಿ ಮಾಡಿದ ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ. ತಾಲೂಕಿನ ಹಿರಿಸಾವೆ ಹೋಬಳಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಶ್ರೇಯಸ್ ಪರ ಮತಯಾಚಿಸಿದ ಗೋಪಾಲಸ್ವಾಮಿ. ಗ್ರಾಮೀಣ ಭಾಗದ ಜನರ ಸುಶಿಕ್ಷಿತ ಆರೋಗ್ಯಕ್ಕಾಗಿ ಶ್ರವಣಬೆಳಗೊಳ ಜೈನ ಮಠದಿಂದ ಶ್ರೀ ಬಾಹುಬಲಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಕೇಂದ್ರ ಆರಂಭ. ಇದೊಂದು ಅತ್ಯಂತ ಸಾಮಾಜಿಕ ಕಾರ್ಯವೆಂದ ರೋಟರಿ ಸಂಸ್ಥೆ. ವಾರ್ತೆಗಳ ವಿವರ. ಪ್ರಜ್ವಲ್ ನಿರೀಕ್ಷೆಗೆ ತಕ್ಕಂತೆ ಕಳೆದ ಐದು ವರ್ಷದಲ್ಲಿ ಕೆಲಸ ಮಾಡಿಲ್ಲವೆಂಬ ಆರೋಪವಿದೆ. ಇದನ್ನ ತಡೆಗಟ್ಟಲು ಒಂದು ಅವಕಾಶವನ್ನ ನೀಡಿ, ದೇವೇಗೌಡರನ್ನ ನೋಡಿ ಮತ ನೀಡಿ. ನಾನು ಮತ್ತು ರೇವಣ್ಣ ಜಿಲ್ಲೆಯ ಅಭಿವೃದ್ಧಿಯನ್ನ ಮಾಡಿದ್ದೇವೆ ಎನ್ನುವ ಚಿಂತನೆ ಇದ್ದರೆ ಪ್ರಜ್ವಲ್ ಅಭ್ಯರ್ಥಿ ಎಂದು ಭಾವಿಸದೆ ನಮ್ಮಿಬ್ಬರನ್ನ ನೋಡಿ ಮತ ನೀಡಿ ಎಂದು ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಮತದಾರರಲ್ಲಿ ಮನವಿ ಮಾಡಿದರು. ಪಟ್ಟಣದಲ್ಲಿನ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣನವರ ಪರ ಆಯೋಜಿಸಿದ್ದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನಾವುಗಳು ತಪ್ಪು ಮಾಡಿದಾಗ ತಿದ್ದಿದವರು ನೀವು, ನಾವು ನಿಮ್ಮ ಮಕ್ಕಳು. ಸಣ್ಣ ಪುಟ್ಟ ತಪ್ಪಾಗಿದ್ರೆ ಕ್ಷಮಿಸಿ, ಅವಕಾಶವನ್ನ ಕೊಡಿ ಎಂದು ಕೇಳಲು ಬಂದಿದ್ದೇನೆ. ನಿಮ್ಮ ಶಕ್ತಿಯನ್ನ ನಾವು ಎಂದಿಗೂ ಸ್ವಾರ್ಥಕ್ಕೆ ಬಳಸಿಕೊಂಡಿಲ್ಲ. ನಾನು ಚುನಾವಣೆಗೆ ನಿಲ್ಲಬಾರದು ಅನ್ಕೊಂಡಿದ್ದೆ, ಆದರೆ ಜನರು ಒತ್ತಡವನ್ನ ಹಾಕಿ ನಿಲ್ಲಿಸಿದ್ದಾರೆ. ಅದು ದೇವರ ಇಚ್ಛೆಯಾಗಿತ್ತು ಅನ್ನಿಸುತ್ತದೆ. ಮೋದಿಯವರೊಂದಿಗೆ ಕೆಲಸ ಮಾಡುವ ಅವಕಾಶದೊಂದಿಗೆ ದೇಶದ ರೈತರ ಬೆಳೆಗೆ ಎಂಎಸ್ಪಿ ದರ ನಿಗದಿಯೊಂದಿಗೆ ದೇಶದ ರೈತರನ್ನ ಸಂಕಷ್ಟದಿಂದ ಪಾರು ಮಾಡಲೆಂದೇ ಭಗವಂತನ ಕೃಪೆ ಇರಬೇಕೇನೋ ಎಂದು ತಾವು ಲೋಕಸಭೆಗೆ ಸ್ಪರ್ಧಿಸುತ್ತಿರುವ ಕುರಿತಾಗಿ ಸ್ಪಷ್ಟನೆ ನೀಡಿದರು. ಹೋದಲ್ಲೆಲ್ಲ ಬಂದಲ್ಲೆಲ್ಲ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳ ಕುರಿತಾಗಿ ಮಾತನಾಡುವುದನ್ನ ಬಿಟ್ಟು ಒಂದು ವರ್ಷದ ಅವಧಿಯಲ್ಲಿ ಸರ್ಕಾರದ ಸಾಧನೆ ಏನು ಎಂಬುದರ ಕುರಿತು ಮಾತನಾಡುವುದಿಲ್ಲ. ಗ್ಯಾರಂಟಿಯನ್ನ ಅವರ ಪಕ್ಷದ ಖಜಾನೆಯಿಂದ ಕೊಡುತ್ತಿದ್ದಾರೆ. ಮದ್ಯದ ದರವನ್ನ ಜಾಸ್ತಿ ಮಾಡಿ ನಿಮ್ಮ ಗಂಡಂದಿರ ದುಡ್ಡನ್ನ ನಿಮಗೆ ವಾಪಸ್ ಕೊಡ್ತಿದ್ದಾರೆ. ಇದು ಪಿಕ್ ಪಾಕೆಟ್ ಸರ್ಕಾರವೆಂದು ಟೀಕಿಸಿದ ಅವರು, ಉಚಿತ ವಿದ್ಯುತ್ನಿಂದಾಗಿ ಕೆಇಬಿ ಕಚೇರಿಗಳು ಮುಚ್ಚುವಂತಹ ಕಾಲ ದೂರವಿಲ್ಲ. ಜಮೀನು ನೋಂದಣಿ ಸೇರಿ ಎಲ್ಲಾ ದರಗಳು ದುಪ್ಪಟ್ಟಾಗಿವೆ. ಗ್ಯಾರಂಟಿಗಳಿಗಾಗಿ ಐವತ್ತೆರಡು ಸಾವಿರ ಕೋಟಿ ಕೊಡುವುದಾಗಿ ಹೇಳಿ ಜನರಿಂದಲೇ ಕಿತ್ತು ನೀಡುವ ಕೆಲಸಕ್ಕೆ ಸರ್ಕಾರ ಮುಂದಾಗಿದೆ.
ಸಿದ್ದರಾಮಯ್ಯನವರ ಸರ್ಕಾರ ರಾಜ್ಯವನ್ನ ದಿವಾಳಿ ಮಾಡುವ ದಿನಗಳು ದೂರವಿಲ್ಲವೆಂದರು. ಎರಡು ಸಾವಿರದ ಜೊತೆ ಐದು ಗ್ಯಾರಂಟಿ ಕೊಡುತ್ತಿದ್ದಾರೆ. ಇದರಿಂದ ಚುನಾವಣೆಯಲ್ಲಿ ಮತ ಕೊಡಲು ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ ತುಮಕೂರಿನಲ್ಲಿ ಹೇಳಿದೆ. ಕಾಂಗ್ರೆಸ್ನವರು ಇದನ್ನೇ ದೊಡ್ಡದು ಮಾಡಿ ಕುಮಾರಸ್ವಾಮಿ ಮಹಿಳಾ ವಿರೋಧಿ ಎಂಬ ಹಣೆಪಟ್ಟಿಯನ್ನ ಕಟ್ಟಲು ಮುಂದಾಗಿದ್ದಾರೆ. ಇಲ್ಲಿ ಮುಸ್ಲಿಂ ಮಹಿಳೆಯರಿದ್ದಾರೆ. ಈ ಹಿಂದೆ ತಲಾಖ್ ಹೇಳಿ ನಿಮ್ಮನ್ನ ಬೀದಿಗೆ ತಂದು ನಿಲ್ಲಿಸಲಾಗುತ್ತಿತ್ತು. ತ್ರಿವಳಿ ತಲಾಖನ್ನ ರದ್ದು ಮಾಡಿ ನಿಮಗೆ ಶಕ್ತಿಯನ್ನ ತಂದುಕೊಟ್ಟಿರುವುದು ನರೇಂದ್ರ ಮೋದಿಯವರು. ಇದನ್ನ ಮುಸ್ಲಿಂ ಮಹಿಳೆಯರು ಅರ್ಥ ಮಾಡಿಕೊಳ್ಳಬೇಕೆಂದ ಕುಮಾರಸ್ವಾಮಿಯವರು, ದೇವೇಗೌಡರು ತೊಂಬತ್ತೊಂದನೇ ವಯಸ್ಸಿನಲ್ಲಿ ವೀಲ್ಚೇರ್ನಲ್ಲಿ ಹೋಗಿ ರಾಜ್ಯಸಭೆಯಲ್ಲಿ ನಾಡಿನ ನೆಲ ಜಲದ ಬಗ್ಗೆ ಚರ್ಚೆ ಮಾಡ್ತಾರೆ. ನಾಡಿನ ರೈತರು ಇದನ್ನ ಅರ್ಥ ಮಾಡಿಕೊಳ್ಳಬೇಕು. ನಾಡಿನ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳಲು ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸುವಂತೆ ಮನವಿ ಮಾಡಿದರು.
ಚುನಾವಣೆಯಲ್ಲಿ ಅಲ್ಲಿಯ ಜನತೆಯ ಒತ್ತಡಕ್ಕೆ ಮಣಿದು ಸ್ಪರ್ಧೆ ಮಾಡಿದ್ದೇನೆ. ನಾನು ಪ್ರತಿ ಹಳ್ಳಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಕೇವಲ ಎಂಟು ವಿಧಾನಸಭಾ ಕ್ಷೇತ್ರದ ತಾಲೂಕು ಕೇಂದ್ರದಲ್ಲಿ ಎಂಟು ಸಭೆಗಳನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥ ಸಮಯ ಕೊಟ್ಟಿದ್ದಾರೆ. ಇವತ್ತು ಕೆ ಆರ್ ಪೇಟೆಯಲ್ಲಿ ಎರಡನೇ ಸಭೆಗೆ ಭಾಗವಹಿಸಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ಚನ್ನರಾಯಪಟ್ಟಣ ತಾಲೂಕಿನ ಎಲ್ಲ ನನ್ನ ಹಿರಿಯರನ್ನ, ಯುವಕರನ್ನ, ತಾಯಂದ್ರನ್ನ ಕಾಯಿಸಿರ್ತಕ್ಕಂಥದ್ದಕ್ಕೆ ಕ್ಷಮೆಯನ್ನು ಕೋರಿ ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ ತಮ್ಮೆಲ್ಲರ ಆಶೀರ್ವಾದವನ್ನ ಪ್ರಥಮವಾಗಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಲ್ಲಿ ಬಾಲಣ್ಣ ಅವರು ಮಾತನಾಡಿದ್ದಾರೆ, ರೇವಣ್ಣ ಅವರು ಮಾತನಾಡಿದ್ದಾರೆ. ವೇದಿಕೆ ಮೇಲೆ ಹಲವಾರು ಪಕ್ಷದ ಮುಖಂಡರಿದ್ದಾರೆ, ಹಿರಿಯ ನಾಯಕರುಗಳು, ಬಿಜೆಪಿ ಮತ್ತು ಜನತಾದಳದ ಮುಖಂಡರು ಸಹ. ಅವರು ಹದಿನೇಳು ವರ್ಷಗಳ ಜಯದೇವ ಆಸ್ಪತ್ರೆಯಲ್ಲಿ ಸಲ್ಲಿಸಿರ್ತಕ್ಕಂಥ ಸೇವೆಯನ್ನು ಗಮನಿಸಿ ನಮ್ಮಗಳ ಮೇಲೆ ಒತ್ತಡ ಹಾಕಿ ಅವರನ್ನ ಚುನಾವಣೆ ನಿಲ್ಲಿಸಲೇಬೇಕು ಅಂತ ಕೇಂದ್ರದ ನಾಯಕರು ನನಗೆ ಮನವಿ ಮಾಡಿದಂಥದ್ದೇನಿದೆ, ಆ ಹಿನ್ನೆಲೆಯಲ್ಲಿ ಅವರನ್ನ ಇವತ್ತು ಚುನಾವಣೆಗೆ ಅಲ್ಲಿ ನಿಲ್ಲಿಸಿದ್ದೇವೆ. ಇದೇ ನಮ್ಮ ಚೋಳನಹಳ್ಳಿಯ ಈಗ ಬಾಲಣ್ಣ ಏನಿದ್ದಾರೆ ಅವರ ಅಣ್ಣ, ಅಂದ್ರೆ ದೇವೇಗೌಡರ ಅಳಿಯ. ಇವತ್ತು ಆ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟ ನಡೀತಾ ಇದೆ. ನರೇಂದ್ರ ಮೋದಿಯವರ ಇಮೇಜ್ ಒಂದು ಕಡೆ, ನಿಮ್ಮ ತಾಲೂಕಿನಲ್ಲಿ ಜನಿಸಿ ಈ ನಾಡಿನಲ್ಲಿ ಸುಮಾರು ಎಂಬತ್ತೈದು ಲಕ್ಷ ರೋಗಿಗಳಿಗೆ ಚಿಕಿತ್ಸೆಯನ್ನ ಕೊಟ್ಟು ಎಂಟು ಲಕ್ಷದ ಕುಟುಂಬದ ಹೃದಯ ಚಿಕಿತ್ಸೆಯನ್ನ ಮಾಡಿ ಅವರ ಪ್ರಾಣ ಉಳಿಸಿರ್ತಕ್ಕಂಥ ಈ ತಾಲೂಕಿನ ಮಗ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಪರವಾಗಿ ನಾನು ಈ ಸಭೆಯನ್ನ ಮುಗಿಸಿದ ನಂತರ ಕುಣಿಗಲ್ಲು ಮತ್ತು ಕನಕಪುರ ಆ ಎರಡು ಕಡೆ ಸಭೆಯಲ್ಲಿ ಭಾಗವಹಿಸಬೇಕಾಗಿದೆ. ಅದರಿಂದ ನಾನು ಸೂಕ್ಷ್ಮವಾಗಿ ಒಂದು ಎರಡು ಮೂರು ವಿಷಯಗಳನ್ನು ಹೇಳ್ತೇನೆ ಅಷ್ಟೇ. ಚನ್ನರಾಯಪಟ್ಟಣದ ಜನತೆ ಬಹುಶಃ ದೇವೇಗೌಡರ ರಾಜಕೀಯ ಜೀವನದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ದೇವೇಗೌಡರಿಗೆ ಬೆಂಬಲ ಕೊಟ್ಟಂತ ತಾಲೂಕು ಹಾಸನ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದೇನಿದೆ, ಇದು ಪ್ರಥಮ ಸ್ಥಾನದಲ್ಲಿ ದೇವೇಗೌಡರ ಕಷ್ಟ ಸುಖದಲ್ಲಿ ಅವರನ್ನ ಬೆಳೆಸಿರ್ತಕ್ಕಂಥ ಎಲ್ಲ ನನ್ನ ತಂದೆ ತಾಯಂದಿರು, ನಿಮ್ಮ ಶಕ್ತಿನೇ ದೇವೇಗೌಡರ ಶಕ್ತಿ. ಹಿಂದಿನ ನಾವು ಸಣ್ಣ ಮಕ್ಕಳಿದ್ದಾಗ ಇಲ್ಲಿಯ ರಾಜಕಾರಣ ನೋಡಿದ್ದೇವೆ. ಅವತ್ತು ಸಹ ಅವತ್ತಿನ ರಾಜಕಾರಣವನ್ನ ನಾವು ಸಣ್ಣ ಮಕ್ಕಳಾಗಿ ಗಮನಿಸಿದ್ದೇವೆ. ಇವತ್ತು ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ದೇವೇಗೌಡರ ಹೆಸರನ್ನ ಕೇಳಿದಾಗ ನೀವು ತೋರಿಸ್ತಕ್ಕಂಥ ಅಭಿಮಾನ ಪ್ರೀತಿಗೆ ನಾವು ಯಾರು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ಕೆಲವು ಪರಿಶಿಷ್ಟ ವರ್ಗದ ಪರಿಶಿಷ್ಟ ಜನಾಂಗದ ಹಿರಿಯರು ಮಾತನಾಡ್ತಾ ಇದ್ರು.
ಶಾಸಕ ಸಿಎನ್ ಬಾಲಕೃಷ್ಣರವರು ಮಾತನಾಡಿ, ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ ಪ್ರಜ್ವಲ್ ರೇವಣ್ಣ ಗೆಲ್ಲೋದು ನಿಶ್ಚಿತ. ತಾಲೂಕಿನ ಇನ್ನೂರ ಎಂಬತ್ತು ಹಳ್ಳಿಗಳಲ್ಲಿ ಪ್ರಚಾರವನ್ನ ಮುಗಿಸಲಾಗಿದೆ. ಎಲ್ಲೆಡೆ ಉತ್ತಮ ವಾತಾವರಣವಿದೆ. ನರೇಂದ್ರ ಮೋದಿಯವರು ನಾಲ್ಕು ನೂರಕ್ಕೂ ಹೆಚ್ಚು ಸೀಟ್ಗಳನ್ನ ಗೆದ್ದು ಮತ್ತೊಮ್ಮೆ ಪ್ರಧಾನಿಯಾಗುವ ಮೂಲಕ ದೇಶದ ಸರ್ವಾಂಗೀಣ ಅಭಿವೃದ್ಧಿಯಾಗುತ್ತದೆ. ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಚಿನ್ನದಂತಹ ಆಡಳಿತವನ್ನ ನಡೆಸಿದರು. ಇದೀಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಪಕ್ಕದಲ್ಲಿ ಕೂರೋದು ಶತಸಿದ್ಧ. ಅವರಿಗೆ ಮಾತ್ರ ಬಡವರ, ದೀನದಲಿತರ ಉದ್ಧಾರ ಸಾಧ್ಯವೆಂದರು.
ಗೆಲ್ತಕ್ಕಂಥದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಬಂಧುಗಳೇ. ಇವತ್ತು ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವರು ನಾನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗಳಿಸಿ ಮೂರನೇ ಬಾರಿ ಪ್ರಧಾನಿ ಆಗ್ತಕ್ಕಂಥದ್ದು ಖಚಿತ, ನಿಶ್ಚಿತ. ಇವತ್ತು ದೇವೇಗೌಡರು ಈ ದೇಶವನ್ನ ಸಮರ್ಥವಾಗಿ ನಡೆಸ್ತಕ್ಕಂಥ ಸಮರ್ಥ ನಾಯಕ ನರೇಂದ್ರ ಮೋದಿ ಅವರು ಅಂತಕ್ಕಂಥ ಕಾರಣದಿಂದ ಇವತ್ತು ಸಂದೇಹವಿಲ್ಲ ಬಂಧುಗಳೇ. ಇವತ್ತು ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವರು ನಾನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗಳಿಸಿ ಮೂರನೇ ಬಾರಿ ಪ್ರಧಾನಿ ಆಗ್ತಕ್ಕಂಥದ್ದು ಖಚಿತ, ನಿಶ್ಚಿತ. ಇವತ್ತು ದೇವೇಗೌಡರು ಈ ದೇಶವನ್ನ ಸಮರ್ಥವಾಗಿ ನಡೆಸ್ತಕ್ಕಂಥ ಸಮರ್ಥ ನಾಯಕ ನರೇಂದ್ರ ಮೋದಿ ಅವರು ಅಂತಕ್ಕಂಥ ಕಾರಣದಿಂದ ಇವತ್ತು ಇವತ್ತು ಸುದೀರ್ಘ ಅರವತ್ನಾಲ್ಕು ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ಹಾಸನ ಜಿಲ್ಲೆಯನ್ನ ಅಭಿವೃದ್ಧಿಯಲ್ಲಿ ಭಾರತದ ಭೂಪಟದಲ್ಲಿ ಗುರುತು ಮಾಡಿರುವಂತಹ ನಾಯಕ ಎಚ್ ಡಿ ದೇವೇಗೌಡರು. ಇವತ್ತು ಕುಮಾರಣ್ಣವರು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ, ಒಂದು ಬಾರಿ ಕುಮಾರಣ್ಣ ಯಡಿಯೂರಪ್ಪನವರ ಸರ್ಕಾರ, ಅದು ಗೋಲ್ಡನ್ ಪೀರಿಯಡ್, ಅದು ಚಿನ್ನದಂತ ಆಡಳಿತವನ್ನು ಕೊಟ್ಟಂತ ಕೀರ್ತಿ ಅವರು ಇರುವವರೆಗೂ ಸಲ್ಲಬೇಕು. ತದನಂತರ ಹದಿನಾಲ್ಕು ತಿಂಗಳ ಆಡಳಿತದಲ್ಲಿ ಬಡವರ, ದೀನ ದಲಿತರ, ರೈತಾಪಿ ಜನರಿಗೆ ಶಕ್ತಿ ಕೊಟ್ಟಂತವರು ಕುಮಾರಣ್ಣ ಬಂಧುಗಳೇ. ಇವತ್ತು ಕೂಡ ಹಳ್ಳಿಗಾಡಿನಲ್ಲಿ ಹೋದ್ರೆ ಕುಮಾರಣ್ಣರು ಮಾಡಿರುವಂತ ಜನಪರ ಕಾರ್ಯಕ್ರಮಗಳು ಈ ಒಂದು ಚುನಾವಣೆಯಲ್ಲಿ ನಮಗೆ ಶ್ರೀರಕ್ಷೆ ಇದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಕುಮಾರಣ್ಣವ್ರಿಗೆ ನಾನು ಇಷ್ಟೇ ಹೇಳ್ತಕ್ಕಂಥದ್ದು, ಮೂರನೇ ಬಾರಿ ಮೋದಿಯವರು ಮುಖ್ಯಮಂತ್ರಿ ಆಯ್ತಾರೆ. ಪಕ್ಕದ ಸ್ಥಾನದಲ್ಲಿ ಕುಮಾರಣ್ಣವರು ಪಕ್ಕದ ಸ್ಥಾನದಲ್ಲಿ ಕುಮಾರಣ್ಣವರು ಕೂತು ರಾಜ್ಯದಲ್ಲಿ ಬಡವರ ರೈತರ ಕೆಲಸ ಮಾಡಿದ್ರು.
ಇನ್ನು ಸಭೆಯಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಮಾತನಾಡಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ಗೆ ಮತ ನೀಡುವಂತೆ ಮನವಿ ಮಾಡಿದರು. ಇದರೊಂದಿಗೆ ಹಿಂದುಳಿದ ವರ್ಗಗಳ ನಾಯಕರು ಮಾತನಾಡಿ ಜಿಲ್ಲೆ ಮತ್ತು ರಾಜ್ಯದ ಅಭಿವೃದ್ಧಿ ದೇವೇಗೌಡರು ಮತ್ತವರ ಮಕ್ಕಳಿಂದ ಮಾತ್ರ, ಅವರಿಗೆ ಶಕ್ತಿ ತುಂಬುವ ಕೆಲಸ ಮಾಡೋಣವೆಂದು ಕರೆ ಕೊಟ್ಟರು.
ಇಲಾಖೆ ಒಂದು ಬಿಡಿಗಾಸನ್ನು ನಾವು ಕರೆಂಟ್ ರೇಟ್ ಜಾಸ್ತಿ ಮಾಡ್ದಲೆ ಆಡಳಿತ ನಡೆಸ್ಕೊಟ್ಟಂತ ಯಾವ್ದಾದ್ರು ಮುಖ್ಯಮಂತ್ರಿ, ಇಂಧನ ಮಂತ್ರಿ ಇದ್ರೆ ಅದು ಕುಮಾರಣ್ಣರ ಕಾಲದಲ್ಲಿ ಅಂತ ಹೇಳ್ಬೇಕಾದ್ರೆ. ಮತ್ತು ಇವತ್ತು ಶಿಕ್ಷಣಕ್ಕೆ ಈ ಜಿಲ್ಲೆ ರಾಜ್ಯದಲ್ಲಿ ಅರವತ್ತು ವರ್ಷದಲ್ಲಿ ಆಗದಲೇ ಇರುವಂತ ಶಿಕ್ಷಣ ಇಲಾಖೆಗೆ ಒತ್ತು ಕೊಟ್ಟಂತ ಮುಖ್ಯಮಂತ್ರಿ ಯಾರು ಇದ್ರೆ ಅದು ಕುಮಾರಸ್ವಾಮಿ ಅಂತ ಹೇಳ್ಬೇಕಾದ್ರೆ. ಸಾವಿರದ ಐನೂ ಆರ್ನೂರು ಹೈಸ್ಕೂಲು, ಸುಮಾರು ಆರ್ನೂರು ಪಿ ಯು ಕಾಲೇಜು, ಇನ್ನೂರ ಐವತ್ತು ಫಸ್ಟ್ ಏಡ್ ಕಾಲೇಜು, ಅರವತ್ತು ತಾಲೂಕು ಕೇಂದ್ರಗಳಲ್ಲಿ ಪಿ ಯು ಕಾಲೇಜ್ ಇರಲಿಲ್ಲ, ಫಸ್ಟ್ ಏಡ್ ಕಾಲೇಜ್ ಇರಲಿಲ್ಲ. ಅದನ್ನು ಶಿಕ್ಷಣಕ್ಕೆ ಒತ್ತು ಕೊಟ್ಟಂತ ಮುಖ್ಯಮಂತ್ರಿ ಯಾರು ಇದ್ರೆ ಅದು ಕುಮಾರಸ್ವಾಮಿ ಅಂತ ಹೇಳಬೇಕಾದ್ರೆ. ಇವತ್ತು ಕಾಂಗ್ರೆಸ್ ಯಾವ ನೈತಿಕತೆ ಇಟ್ಟು ಇವತ್ತು ಮತ ಕೇಳ್ತಾರೆ ನಿಮ್ಮ ಹತ್ರ ಈ ಜಿಲ್ಲೆನಲ್ಲಿ ಅಂತ ಹೇಳ್ಬೇಕಾದ್ರೆ. ಇವತ್ತು ದೇವೇಗೌಡರು ಕುಮಾರಣ್ಣರು ಸುಮಾರು ಈ ಜಿಲ್ಲೆಗೆ ಕುಮಾರಣ್ಣ ಮುಖ್ಯಮಂತ್ರಿ ಇದ್ದಾಗ ಕದಬಳ್ಳಿಯಿಂದ ಹಿರಿಸೇವೆಯಿಂದ ಇಪ್ಪತ್ತು ನಾಲ್ಕು ಫ್ಲೈಓವರ್ ಇರ್ಬೋದು, ಅಂಡರ್ ಪಾಸ್ ಇರ್ಬೋದು, ಒಂದು ಸಾವಿರ ಕೋಟಿ ಕೊಟ್ಟು ಇವತ್ತು ನೂರಾರು ಜನ ಇವತ್ತು ಅಪಘಾತ ತಪ್ಪಿಸಿರುವಂತ ಮುಖ್ಯಮಂತ್ರಿ ಇದ್ರೆ.
ಮಾಧ್ಯಮಿಕ ಶಾಲಾ ಆವರಣದಲ್ಲಿನ ಪ್ರಚಾರ ಸಭೆಗೂ ಮುನ್ನ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಪಟ್ಟಣದ ಧನಲಕ್ಷ್ಮಿ ಚಿತ್ರಮಂದಿರದಿಂದ ಮಾಧ್ಯಮಿಕ ಶಾಲಾ ಆವರಣದವರೆಗೂ ರೋಡ್ ಶೋ ಅನ್ನು ನಡೆಸಿದರು. ತೆರೆದ ವಾಹನದಲ್ಲಿ ಮೆರವಣಿಗೆಯನ್ನ ನಡೆಸಿ ಜನರತ್ತ ಕೈಮುಗಿದು ಮತ ಯಾಚಿಸಿದರು. ಇನ್ನು ಅಭಿಮಾನಿಗಳು, ಕಾರ್ಯಕರ್ತರು ಅವರ ವಾಹನದ ಮುಂದೆ ಬೈಕ್ ರ್ಯಾಲಿ ನಡೆಸಿದರು. ಈ ವೇಳೆ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರಾದ Parama Devarajegowda, Shivananjegowda, C V Rajappa, C R Chidanand, D M Ravi, A E Chandrashekar, A C Anand Kumar, M R Anil Kumar, Kusuma Balakrishna, H Srikantappa, Belaguli Puttaswamy, Kabbalu Ramesh, Kumarahalli Ramesh, Ambika Ramakrishna, Mamata, Vijaya, Pavitra, Purushottam ಸೇರಿ ಇತರರು ಇದ್ದರು. ಹಾಸನ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿರುವ ಪಕ್ಷದ ಅಭ್ಯರ್ಥಿ ಶ್ರೇಯಸ್ ಪಟೇಲ್ಗೆ ಮತದಾರರೇ ತಂದೆ ತಾಯಿಯಾಗಿ ಚುನಾವಣೆಯಲ್ಲಿ ತೊಡಗಿ ಗೆಲ್ಲಿಸುವಂತೆ ಕಾಂಗ್ರೆಸ್ ಮುಖಂಡ ಎನ್ಎ ಗೋಪಾಲಸ್ವಾಮಿಯವರು ತಾಲೂಕಿನ ಹಿರಿಸಾವೆ ಹೋಬಳಿಯ ಹೊನ್ನೇನಹಳ್ಳಿಯಲ್ಲಿ ಏರ್ಪಡಿಸಿದ ಚುನಾವಣಾ ಪ್ರಚಾರದ ವೇಳೆ ಮನವಿ ಮಾಡಿದರು.
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹಾಲಿ ಎಂಪಿ ಪ್ರಜ್ವಲ್ ರವರು ದಿಡಗಕೆರೆಗೆ ನೀರನ್ನು ಹರಿಸಿ ಮುಂದಿನ ಚುನಾವಣೆಗೆ ಬರುವುದಾಗಿ ಹೇಳಿದ್ದರು. ಆದರೆ ಈ ಬಗ್ಗೆ ಐದು ವರ್ಷ ಮಾತನಾಡಲೇ ಇಲ್ಲ, ಯಾಕೆ ಎಂದರು. ಕುಮಾರಸ್ವಾಮಿ ಮತ್ತವರ ಕುಟುಂಬಕ್ಕೆ ಹೆಣ್ಣು ಮಕ್ಕಳ ಶಾಪವಿರಬೇಕು. ಈಗ ಮಹಿಳೆಯರ ಬಗ್ಗೆ ಮಾತನಾಡಿ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ಈ ಬಾರಿ ಅವರಿಗೆ ರಾಜ್ಯದ ಮಹಿಳೆಯರೇ ತಕ್ಕ ಪಾಠ ಕಲಿಸುತ್ತಿದ್ದಾರೆ ಎಂದರು. ಇನ್ನು ಶ್ರೇಯಸ್ ಕುಟುಂಬ ಕಳೆದ ನಾಲ್ಕು ಚುನಾವಣೆಗಳಲ್ಲಿ ಸೋಲನ್ನ ಕಂಡಿದೆ. ಈ ಸಲ ಅವರನ್ನ ಗೆಲ್ಲಿಸುವ ಮೂಲಕ ಕೈ ಹಿಡಿಯಬೇಕು. ಕಾಂಗ್ರೆಸ್ ಸರ್ಕಾರವು ನುಡಿದಂತೆ ನಡೆದಿದೆ. ಲೋಕಸಭಾ ಚುನಾವಣೆಯಲ್ಲಿ ಜನರಿಗೆ ನೀಡಿರುವ ಭರವಸೆಗಳನ್ನ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿಗೆ ತರುತ್ತದೆ. ಹಿರಿಸಾವೆ ಹೋಬಳಿಯ ತೋಟಿ ಏತ ನೀರಾವರಿ ಯೋಜನೆಯ ಬಗ್ಗೆ ಶಾಸಕರು ಐದತ್ತು ಪರ್ಸೆಂಟ್ ಆಗಬೇಕೆಂದು ಹೇಳುತ್ತಿದ್ದಾರೆ. ಇದರರ್ಥ ಗುತ್ತಿಗೆದಾರನಿಂದ ಕಮಿಷನ್ ಪಡೆಯುವ ಸಲುವಾಗಿ ವಿಳಂಬ ಮಾಡುತ್ತಿದ್ದಾರೆ ಎಂದರು. ಈ ವೇಳೆ ಮುಖಂಡರಾದ Manjegowda, Udayakumar, Kiran Naganahalli, Yuvaraj, B M Manjunath, Sridhar, Muralidhar, Prakash, Maruti, Manjunath, Manu, R Manjunath, K Prasad, ಹೊನ್ನೇನಹಳ್ಳಿಯ ಶಶಿಧರ್, ರಾಮಣ್ಣ ಮತ್ತಿತರರಿದ್ದರು.
ಮುಖಂಡರುಗಳು ಇದೇ ದೇವಸ್ಥಾನ ಮುಂದೆ ನಾವು ಪ್ರಚಾರ ಮಾಡೋ ಸಂದರ್ಭದಲ್ಲಿ ಹೇಳಿದ್ದು, ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಐದು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ರು. ಅವತ್ತು ಗೃಹಲಕ್ಷ್ಮಿ ಎರಡ್ ಸಾವಿರ, ಉಚಿತವಾಗಿ ವಿದ್ಯುತ್ ಪ್ರತಿ ಮನೆಗೂ ಕೂಡ, ಉಚಿತವಾಗಿ ಬಸ್ ಪ್ರಯಾಣ, ಉಚಿತವಾಗಿ ವಿದ್ಯಾರ್ಥಿ ವೇತನ, ಉಚಿತವಾಗಿ ಪ್ರತಿ ವ್ಯಕ್ತಿಗೂ ಐದು ಕೆಜಿ ಕೊಡ್ತಕ್ಕಂಥ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ಹೇಳೋ ನಮಗೂ ಎಲ್ಲ ಒಂದ್ ಕಡೆ ಭಯ ಆಗ್ತಾ ಇತ್ತು, ಏನಪ್ಪ ಗ್ಯಾರಂಟಿ ಕೊಟ್ಬಿಟ್ಟು ಎಷ್ಟೊಂದು ಅಂತ. ಬಟ್ ಅವತ್ತೆಲ್ಲ ಗ್ಯಾರಂಟಿ ಕೊಟ್ಟಾಗ ಇವತ್ತು ಭರವಸೆಯನ್ನ ಈಡೇರಿಸಿದ್ದೇವೆ. ನಮ್ಮ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸರ್ಕಾರ ಇವತ್ತು ಸಂಪೂರ್ಣ ಭರವಸೆ ನೀಡಿದೆ. ಕಾರ್ಯಕ್ರಮ ಯಶಸ್ವಿಯಾಗಿ ಬಂದಿದ್ದೇವೆ. ನನ್ನೆಲ್ಲ ತಾಯಂದ್ರೆ, ನಾನು ಆರ್ ಸಾವಿರದ ಚುನಾವಣೆ ಸೋತೆ, ನಾನು ಸೋತ್ ಮನೆ ಸೇರ್ಕೊಂಡಿಲ್ಲ. ಅಷ್ಟು ಎಂಬತ್ ಸಾವಿರ ಮತ ಕೊಟ್ಟರು ಅಂತ ನಾನು ಬೆಳಗ್ಗೆ ಎದ್ದು ರಾಜಕೀಯವಾಗಿ ಸಾಮಾಜಿಕ ಸೇವೆ ಮಾಡಿ. ಅದೇ ಶ್ರೇಯಸ್ ಪಟೇಲ್ ಬರೀ ಮೂರ್ ಸಾವಿರದಲ್ಲಿ ಸೋತಿದ್ದಾನೆ. ದಯವಿಟ್ಟು ಅವನು ಕೂಡ ಒಂದು ಕುಟುಂಬ ಒಂದು ಚುನಾವಣೆ ಸೋತ್ರೆ ಎಷ್ಟು ಕಷ್ಟ ಇದೆ ಅಂತ ನನಗೆ ಭಯ ಗೊತ್ತಿದೆ. ನೂರು ಬಾರಿ ಆ ಕುಟುಂಬ ಸೋತಿದೆ, ಎರಡು ಬಾರಿ ಅವ್ರ ತಾಯಿ ಸೋತಿದ್ರು, ಈತ ಒಂದು ಬಾರಿ ಸೋತಿದ್ದಾನೆ. ನಾನು ಪೂಜೆ ತಂದೆ ತಾಯಿ ಅಂದ್ರೆ ಕೇಳ್ಕೊಳ್ಳೋದು, ಕಳೆದ ಬಾರಿ ಯಾರು ಓಟ್ ಹಾಕಿದ್ರು ಕೇಳೋದು ಇಲ್ಲ, ನನಗೆ ಕಾಂಗ್ರೆಸ್ ಕಡಿಮೆ ಓಟ್ ಕೊಟ್ಟಿದ್ರು, ಬಟ್ ಈ ಸಾರಿ ಅತಿ ಹೆಚ್ಚು ಕಾಂಗ್ರೆಸ್ ಕೊಡ್ಬೇಕು, ನೂರು ಮತಕ್ಕಿಂತ ಹೆಚ್ಚು ಕೊಡ್ಬೇಕು. ಯಾಕೆಂದ್ರೆ ನಾವ್ ಹೇಳಿದಂತೆ ನುಡಿದಂತೆ ನಡೆದಿದ್ದೇವೆ. ಮುಂದೆ ಕೂಡ ಕೇಂದ್ರ ಸರ್ಕಾರ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೆ ರಾಹುಲ್ ಗಾಂಧಿ ಅವರು ಏನ್ ನಮ್ಮ ಭರವಸೆಯನ್ನ ಗ್ಯಾರಂಟಿಯನ್ನು ಕೊಟ್ಟಿದ್ರೆ ನಮ್ಮ ಸರ್ಕಾರ ಬರುತ್ತೆ, ಅದ್ ಮಾಡ್ತಕ್ಕಂಥ.
ಇದ್ದಾರೆ. ನಾವು ಕೂಡ ಈಗ ಅವರಿಗೆ ಹೆಚ್ಚಿನ ಮತಗಳನ್ನು ಕೊಟ್ಟು ತಾಲೂಕಾದ್ಯಂತ ಮತ್ತು ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಇವತ್ತು ಒಂದ ಅವರಿಗೊಂದು ಅನುಕಂಪ ಕೂಡ ಇದೆ. ಎರಡು ಬಾರಿ ಸೋತಿದ್ದಾರೆ ಮತ್ತು ಜೊತೆಗೆ ರಾಜಕೀಯದಲ್ಲಿ ಬಹಳಷ್ಟು ಹಿನ್ನಡೆ ಆಗಿದೆ.
ಹೊನ್ನಳ್ಳಿ ಮತದಾರ ಬಂಧುಗಳಲ್ಲಿ ನಮಸ್ಕರಿಸುತ್ತಾ, ಲೋಕಸಭೆಗೆ ಅವರು ನಿಲ್ಲಲ್ಲ ಅಂದ್ರೂ ನಮ್ಮ ಕಾರ್ಯಕರ್ತರು, ನಮ್ಮ ಗೋಪಾಲಸ್ವಾಮಿ, ಪುಟ್ಟೇಗೌಡರು ಎಲ್ಲರೂ ಸೇರಿಸಿ ಒಮ್ಮತ್ತಿಂದ ನಿಂತ್ಕೊಳ್ಳಕ್ಕೆ ಅವ್ರನ್ನ ಇದು ಮಾಡಿದ್ರು. ಯಾಕೆಂದ್ರೆ ನೀವು ನಮ್ಮ ಹೊನ್ನಳ್ಳಿ ಗ್ರಾಮದಲ್ಲಿ ಪಾಪ ಒಳ್ಳೆ ಬುದ್ಧಿವಂತರಿದ್ದಾರೆ, ಒಳ್ಳೊಳ್ಳೆ ತಿಳುವಳಿಕೆ ಇದ್ದಾರೆ. ಯಾಕೆಂದ್ರೆ ಆ ಹುಡುಗಂಗೆ ಬಹಳ ಕಷ್ಟ ಇದೆ, ಈಗ ಏನಾರ ಓಟ್ ಹಾಕಲ್ಲ, ಅವ್ರ ತಾಯಿ ಅಂಗಲಾಚಿ ಕೇಳ್ತಾ ಇದ್ರು. ನಿಮ್ಮ ತಬ್ಲಿ ಹುಡುಗ ನನ್ನ ಮಗ ತಲ್ಲ, ನಿಮ್ಮ ಹಾಸನ ಜಿಲ್ಲೆಯ ಮ- ಮ- ಮಗ ಇವನು ನಿಮ್ಮ ಮಡಿಲಿಗೆ ಹಾಕ್ತಾ ಇದ್ದೀನಿ.
ಇದಕ್ಕೆ ನಮಗೆ ಭಾರಿ ತೊಂದರೆ ಆಗುತ್ತೆ. ದಯಮಾಡಿ ಯೋಚನೆ ಮಾಡಿ ಮತ ಚಲಾಯಿಸಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ನೆರೆದಿರ್ತಕ್ಕಂಥ ಎಲ್ಲ ಹೆಚ್ಚು ಹೊನ್ನೇನಹಳ್ಳಿ ಗ್ರಾಮದ ಗ್ರಾಮಸ್ಥರೇ ಹಾಗೂ ನಮ್ಮ ಬಂದಿರತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ನ ಮುಖಂಡರೇ, ತಮ್ಗೆ ತಿಳಿದಿರೋ ಹಾಗೆ ಇಪ್ಪತ್ತಾರು ಲೋಕಸಭಾ ಚುನಾವಣೆ ನಡೀತಾ ಇದೆ. ಅದಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಶ್ರೇಯಸ್ ಪಟೇಲ್ ಅವರು ಸ್ಪರ್ಧೆ, ನಮ್ಮ ಕೇಶವಣ್ಣರಾಗಿರೋ ಎಲ್ಲ ಹೇಳಿದ್ರು. ಇವಾಗ ಕಿರಣ್ ಅವರೆಲ್ಲ ತಮ್ಗೆ ವಿಸ್ತಾರವಾಗಿ ಹೇಳಿದ್ದಾರೆ. ಯಾವಾಗಾದ್ರೂ ಈಗ ಕಳೆದ ಒಂದು ವಿಧಾನಸಭಾ ಚುನಾವಣೆ ಕೂಡ ನಾವು ಕೆಲವೊಂದು ಆಶ್ವಾಸನೆ ಕೊಟ್ಟು ನಿಮ್ ಮುಂದೆ ಚುನಾವಣೆಗೆ ಬಂದಿದ್ವಿ. ಏನೊಂದು ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿ. ಯಾಕೆಂದ್ರೆ ಹೆಚ್ಚಿನ ಭಾಗ ಇಲ್ಲಿ ತಾಯಂದಿರು ಕೂತು ಭಾಷಣವನ್ನ ಕೇಳ್ತಾ ಇದೀರಿ. ಮ- ಸ್ವಲ್ಪ ಗಂಡಸರೆಲ್ಲ ಸ್ವಲ್ಪ ತೋಟದ ಕಡೆ ಹೋಗಿರ್ಬೋದು ಮೋಸ್ಟ್ಲಿ. ಏನಂತಂದ್ರೆ ಐದು ಆಶ್ವಾಸನೆಗಳನ್ನ ಕೊಟ್ಟಿದ್ವಿ. ಅದನ್ನ ತಾವೆಲ್ಲ ನೋಡ್ದ ಹಾಗೆ ಎರಡ್ ಸಾವಿರ ದುಡ್ಡು ಕೊಡೋಂಥದ್ದು ಇರ್ಬೋದು, ಉಚಿತ ಬಸ್ ಪ್ರಯಾಣ ಮಾಡೋದನ್ನ.
ಗ್ರಾಮೀಣ ಭಾಗದ ಜನರಿಗೆ ಉತ್ತಮ ಆರೋಗ್ಯ ಸೇವೆ ಒದಗಿಸಬೇಕೆಂಬ ಉದ್ದೇಶದಿಂದ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ ದಿಗಂಬರ ಜೈನ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಸ್ವಸ್ತಿಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಆಶಯದಂತೆ ಡಯಾಲಿಸಿಸ್ ಕೇಂದ್ರ ಪ್ರಾರಂಭಿಸುವುದು ಅತ್ಯುತ್ತಮ ಸಾಮಾಜಿಕ ಕಾರ್ಯವೆಂದು ರೋಟರಿ ಸಂಸ್ಥೆಯ ಮಂಜುನಾಥ್ ಅನಿಕರ್ ಅವರು ತಿಳಿಸಿದ್ದಾರೆ. ಶ್ರೀ ಬಾಹುಬಲಿ ಆಸ್ಪತ್ರೆಯಲ್ಲಿ ಮಂಗಳವಾರ ಡಯಾಲಿಸಿಸ್ ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪರಮಪೂಜ್ಯ ಕರ್ಮಯೋಗಿ ಸ್ವಸ್ತಿಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಆರೋಗ್ಯ, ಶಿಕ್ಷಣ, ಸಾಮಾಜಿಕ ಕಳಕಳಿಯಿಂದ ಆರಂಭಿಸಿದ ಸಂಸ್ಥೆಗಳಲ್ಲಿ ಇಂದು ವಿಶೇಷ ಸೌಲಭ್ಯಗಳನ್ನು ಒದಗಿಸುತ್ತಿರುವುದು ಶ್ಲಾಘನೀಯವಾದದ್ದು. ಇದರಿಂದ ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿರುವ ಈ ಭಾಗದ ರೋಗಿಗಳಿಗೆ ಅನುಕೂಲವಾಗಲಿದೆ ಎಂದರು. ಬೆಂಗಳೂರಿನ ಫಾರ್ಟಿನೆಟ್ ಟೆಕ್ನಾಲಜಿ ಆಫ್ ಇಂಡಿಯಾ ಸಂಸ್ಥೆಯ ಮುಖ್ಯಸ್ಥರಾದ ಕಿಶೋರ್ ರೆಡ್ಡಿಯವರ ನೇತೃತ್ವದಲ್ಲಿ ಹದಿನಾರು ಲಕ್ಷ ವೆಚ್ಚದ ಎರಡು ಡಯಾಲಿಸಿಸ್ ಯಂತ್ರಗಳನ್ನು ನೀಡಿದ್ದು, ನವಾಕರ್ ಬಯೋಕೆಮಿಕಲ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯಿಂದ ಎರಡೂವರೆ ಲಕ್ಷ ವೆಚ್ಚದ ಆರ್ಒ ಘಟಕವನ್ನು ನೀಡಿದ್ದು, ಶ್ರುತ ಕೇವಲಿ ಟ್ರಸ್ಟ್ ಸಂಸ್ಥೆಯು ನಿರ್ವಹಣೆ ಮಾಡಲಿದೆ ಎಂದು ಹೇಳಿದರು. ರೋಟರಿ ಸಂಸ್ಥೆಯು ಎಂಬತ್ತೊಂಬತ್ತು ವರ್ಷಗಳಿಂದ ಸಾಮಾಜಿಕ ಸೇವೆಯನ್ನ ಮಾಡುತ್ತಿದ್ದು, ಶಾಲೆ, ಅಂಗನವಾಡಿ, ಆರೋಗ್ಯ ಕೇಂದ್ರಗಳು ಹಾಗೂ ರಕ್ತನಿಧಿ ಕೇಂದ್ರಗಳಿಗೆ ಸಹಕಾರವನ್ನ ನೀಡುತ್ತಿದ್ದು, ಗ್ರಾಮೀಣ ಪ್ರದೇಶಗಳಲ್ಲಿ ಡಯಾಲಿಸಿಸ್ ಕೇಂದ್ರಗಳನ್ನು ತೆರೆದು ಸೇವೆಯನ್ನ ಒದಗಿಸುತ್ತಿದೆ ಎಂದು ತಿಳಿಸಿದರು. ರೋಟರಿ ಸಂಸ್ಥೆಯ ವಿಜಯರಾಮ್, ಮಾಜಿ ಅಧ್ಯಕ್ಷ ರಂಗರಾವ್, ಅಧ್ಯಕ್ಷೆ ಗೌರಿ ಓಜಾ, ಉಪಾಧ್ಯಕ್ಷೆ ಸುಖೇನ್ ಪದ್ಮನಾಭ್, ಶ್ರೀನಿ ವೇಲಿದಂಡ, ಚೆಲ್ಲಿಮಣಿ, ಮಾಳವಿಕಾ, ರಾಜಶೇಖರ್ ಪಲ್ಲೇವ್, ವಿನ್ಸೆಂಟ್ ರಾಜ್, ಬಾಹುಬಲಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ವಿಎಚ್ ಪೂರ್ಣಿಮಾ, ಬಾಹುಬಲಿ ಆಸ್ಪತ್ರೆಯ ವೈದ್ಯರಾದ doctor B H Ramachandra, doctor K R Poornima, doctor D Kavyashree ಮತ್ತು ಬಾಹುಬಲಿ ಮತ್ತಿತರರಿದ್ದರು.
To the cities. ಅದನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ we started establishing this dialysis center in the rural areas, and this was one of the greatest initiative which is started, and this idea was from past President Rangarao, and especially dialysis center ಶ್ರವಣಬೆಳಗೊಳದಲ್ಲಿ this is sponsored by Fortinet. Fortinet is a twenty years old company. Want to say more about Fortinet?
Yeah, I think Fortinet is one of the Fortune five hundred companies in the world.
It is in dealing in internet securities and other allied areas. In the last five years, they've contributed more than one point two crores for various projects, and this is one of the projects that Fortinet Technologies has uh, got.
He could not come for some reason. And uh, other than dialysis machine, ಇಲ್ಲೊಂದು R O plant and effluent treatment plant ಕೂಡ ಹಾಕಿದ್ವಿ. ಅದು this is been sponsored by P D Navkar and company, P D Navkar Biochem Private Limited. Mister Pratish is the C E O of that company, and this the entire cost ಎಲ್ಲ ಸೇರಿದ್ರೆ it is around eighteen point five lakhs, and out of which ಹದಿನೈದುವರೆ ಲಕ್ಷ is been given by Fortinet and three lakhs by.
So ಇಬ್ಬರು ಹೋಗ್ತಾರೆ, ಅಲ್ಲಿ ಲೇಟ್ ಆಗುತ್ತೆ, ಆ ದಿನ ಆಗುತ್ತೆ, ಇಲ್ಲ ನೆಕ್ಸ್ಟ್ ಡೇ ಆಗುತ್ತೆ ಡಯಾಲಿಸಿಸ್. ತಿರ್ಗಾ ವಾಪಸ್ ಬಂದು ತಿರ್ಗಾ ನೆಕ್ಸ್ಟ್ ಡೇ ಹೋಗ್ಬೇಕು, ಯಾಕಂದ್ರೆ ಪರ್ ವೀಕ್ ಥ್ರೈಸ್ ಆಗಬೇಕು ಇಲ್ಲ ಟ್ವೈಸ್ ಆಗಬೇಕಂತ. So by bringing it more closer to the people, ಆ ಅಟೆಂಡೆಂಟ್ ಇಬ್ಬರಿಗೂ ಇದಿರಲ್ಲ, ಅರ್ನಿಂಗ್ಸ್ ಇರಲ್ಲ. So by bringing closer, the dialysis patient can come, get the dialysis done, four hours, go back to work. Attendant also can go back to work. So we are improving earning also, not only health, it is improving the earning for the family. ಇಲ್ದಿದ್ರೆ ನೋಡಿ, in a family, if two people are not working, where will the children go, old parents, old? So this is solving the problem of.
We have to do a little bit of uh, advertisement, and uh, so that will take a little bit of time. So uh, I think by next month starting we should.
Oh, good, good.
Yes.
So one more.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಾಸನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಪ್ರಜ್ವಲ್ ಪರ ಚನ್ನರಾಯಪಟ್ಟಣದಲ್ಲಿ ರೋಡ್ ಶೋ ನಡೆಸಿದ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ. ಮೆರವಣಿಗೆಯಲ್ಲಿ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಭಾಗಿ. ಪ್ರಜ್ವಲ್ ರವರನ್ನ ಗೆಲ್ಲಿಸಿ ನನಗೆ ಮತ್ತು ದೇವೇಗೌಡರವರಿಗೆ ಶಕ್ತಿ ಕೊಡಿ ಎಂದು ಮನವಿ ಮಾಡಿದ ಕುಮಾರಸ್ವಾಮಿ. ಸೂರ್ಯ ಚಂದ್ರರಿರುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಪ್ರಜ್ವಲ್ ಗೆಲುವು ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ಗೆ ಮತದಾರರೇ ತಂದೆ ತಾಯಿಯಾಗಿ ಚುನಾವಣೆಯಲ್ಲಿ ತೊಡಗಿ ಗೆಲ್ಲಿಸುವಂತೆ ಮನವಿ ಮಾಡಿದ ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ. ತಾಲೂಕಿನ ಹಿರಿಸಾವೆ ಹೋಬಳಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಶ್ರೇಯಸ್ ಪರ ಮತಯಾಚಿಸಿದ ಗೋಪಾಲಸ್ವಾಮಿ. ಗ್ರಾಮೀಣ ಭಾಗದ ಜನರ ಸುಶಿಕ್ಷಿತ ಆರೋಗ್ಯಕ್ಕಾಗಿ ಶ್ರವಣಬೆಳಗೊಳ ಜೈನ ಮಠದಿಂದ ಶ್ರೀ ಬಾಹುಬಲಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಕೇಂದ್ರ ಆರಂಭ. ಇದೊಂದು ಅತ್ಯಂತ ಸಾಮಾಜಿಕ ಕಾರ್ಯವೆಂದ ರೋಟರಿ ಸಂಸ್ಥೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.